ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ವಯಸ್ಸಿಗೆ ಬಂದಂತಹ ಹುಡುಗಿ ಅಥವಾ ಹುಡುಗ ಇದ್ದಾಗ, ಅವರು ಮದುವೆಗೆ ಸಿದ್ಧವಾದಾಗ ತಂದೆ ತಾಯಿಗೂ ಬಹಳ ಖುಷಿ. ಅಷ್ಟೇ ಏಕೆ, ಹುಡುಗ ಹುಡುಗಿಗೂ ಖುಷಿಯೇ. ವಿವಾಹ ಅನ್ನೋದು ಅಂತಹ ಮಧುರವಾದ ಬಾಂಧವ್ಯ. ಆದರೆ ಒಂದು ಪ್ರಶ್ನೆಯನ್ನು ಅವ್ರು ಕೇಳ್ಕೊಳ್ಳೇಬೇಕಾಗಿದ್ದು, ನಾನು ಯಾಕೆ ವಿವಾಹ ಆಗ್ತಾ ಇದ್ದೀನಿ? ಯಾಕೆಂದರೆ ಹುಡುಗನ ಕಾರಣಗಳೇ ಬೇರೆ, ಹುಡುಗಿಯ ಕಾರಣಗಳೇ ಬೇರೆ. ನಾನು ನೀವು ಹೇಳ್ತಾ ಇರೋದಲ್ಲ, ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಡಾಕ್ಟರ್ ಶಾಂತಾ ನಾಗರಾಜ್ ಅವರ ವಿವಾಹ ಕುರಿತಾದಂತಹ ವಿವರಣೆಗಳು ಇಲ್ಲಿದೆ.
ಇವತ್ತಿನ ಗಂಡು ಮತ್ತು ಹೆಣ್ಣು ಮದುವೆಗೆ ಯಾಕೆ ಮದುವೆ ಆಗ್ತಾರೆ, ಅವರ ಅಗತ್ಯ, ಮೂಲಭೂತವಾದ ಅಗತ್ಯ ಏನಿರುತ್ತೆ ಅಂತ ಹೇಳಿ ಬಹಳ ಸಂಶೋಧನೆ ಮಾಡಿದ್ದಾರೆ. ನಿಮಾನ್ಸಿನ ಸೈಕಿಯಾಟ್ರಿ ಸೋಷಿಯಲ್ ವರ್ಕ್ ಡಿಪಾರ್ಟ್ಮೆಂಟ್ನವರು ಬಹಳ ಫೀಲ್ಡ್ ವರ್ಕ್ ಮಾಡಿದ್ದಾರೆ. ಮತ್ತು ಅದೆಲ್ಲ ಸಂಶೋಧನೆ ಮತ್ತು ಅಧ್ಯಯನದ ಆಧಾರವಾಗಿ ಮುಖ್ಯವಾಗಿ ನಾಲ್ಕು ಕಾರಣಗಳನ್ನು ಗಂಡಿಗೂ ಮತ್ತು ಹೆಣ್ಣಿಗೂ ಇಡ್ತಾರೆ. ಇದನ್ನು ಗಂಡು ಮತ್ತು ಹೆಣ್ಣು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಗಂಡು ಈ ಇವತ್ತಿನ ಅಗತ್ಯದ ಹಾಗೆ ಗಂಡು ಮದುವೆ ಮಾಡ್ಕೊಳ್ಳೋದು ತನ್ನ ಲೈಂಗಿಕ ಬದುಕಿಗೆ ಹೆಣ್ಣು ಒಂದು ಬೇಕು ಅನ್ನುವಂಥ ಕಾರಣ. ಇವತ್ತು ಎಲ್ಲ ಎಲ್ಲ ಕಾಲಕ್ಕಿಂತ ಹಿಂದೂ ಅದಿತ್ತು, ಇಲ್ಲ ಅಂತಿಲ್ಲ. ನಾವು ಲೈಂಗಿಕ ಅಂದ್ಕೂಡಲೇ ಬಹಳ ಮಡಮಡಿಯಾಗಿ ಏನು ಯೋಚನೆ ಮಾಡಬೇಕಾಗಿಲ್ಲ. ಕುಲವೃದ್ಧಿ ಆಗೋಕ್ಕೆ ಲೈಂಗಿಕತೆ ಅನ್ನೋದು ಬಹಳ ಮುಖ್ಯ, ಅದು ಬೇರೆ. ಆರೋಗ್ಯಕರ ಲೈಂಗಿಕತೆ ಬಹಳ ಮುಖ್ಯ. ಆರೋಗ್ಯಕರ ಲೈಂಗಿಕತೆ ಗಂಡಿನ ಪ್ರಿಯಾರಿಟೀಸ್ ಅಂತ ಕರೀತಾರೆ ಇಲ್ಲಿ. ಗಂಡಿನ ಪ್ರಿಯಾರಿಟಿಯಲ್ಲಿ ಮೊದಲು ನಿಲ್ಲೋದು ಈ ಆರೋಗ್ಯಕರ ಲೈಂಗಿಕತೆ ಬಗ್ಗೆ. ಅಂದರೆ ಒಂದು ಸುದೃಢವಾದ ಒಂದು ದಾಂಪತ್ಯವನ್ನು ನಾನು ನಡೆಸಬೇಕು, ಪ್ರಿಯಾರಿಟಿ ಕಾರಣ ಇದು ಮೊದಲು. ಎರಡನೇ ಕಾರಣ, ತನ್ನ ಅಗತ್ಯಗಳನ್ನು ಪೂರೈಸ್ಕೋಬೇಕು. ತನ್ನ ಬಟ್ಟೆ ಬರೆಗಳನ್ನು ನೋಡ್ಕೊಳ್ಳೋದಾಗಲಿ, ತನ್ನ ಮನೆಯನ್ನು ನೋಡ್ಕೊಳ್ಳೋದಾಗಲಿ, ತನಗೆ ಹೊತ್ತಿಗೊತ್ತಿಗೆ ಊಟ ತಿಂಡಿಗಳನ್ನು ಒದಗಿಸೋದಾಗಲಿ, ತನ್ನ ಒತ್ತಡಗಳಿಗೆ ಒಂದು ತಲೆನೋವಿಗೆ ಒಂದು ತಲೆ ಒತ್ತೋದ್ರಿಂದ ಹಿಡಿದು ತನ್ನ ಒತ್ತಡಗಳನ್ನು ಅರ್ಥ ಮಾಡ್ಕೊಳ್ಳೋಳಾಗಲಿ, ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು ಮಧುರವಾದ ಒಂದು ವಾತಾವರಣ ನಿರ್ಮ ಅಂದರೆ ತನ್ನ ಅಗತ್ಯ ಎರಡನೇದು. ಇಲ್ಲಿ ಎಷ್ಟು ಸ್ವಾರ್ಥ ಮೂಲವಾಗಿದೆ ಅನ್ನೋದನ್ನು ಗಮನಿಸಿ. ಇದಿರಬಾರ್ದು ಅಂತಲ್ಲ, ಬೇಕು, ಆದರೆ ಎರಡು ಇಬ್ಬರಲ್ಲೂ ಸಮಾನವಾಗಿ ಪರಸ್ಪರ ಗೌರವಯುತವಾಗಿ ಹಂಚಾಣಿಕೆ ಆಗಬೇಕು. ಮೂರನೇ ಕಾರಣ, ಅವನಿಗೆ ಹಣದ ಕಾರಣವೂ ಈಗೀಗ ಮುಖ್ಯ ಆಗ್ತಾ ಇದೆ. ಅಂದರೆ ಹೆಂಡತಿಯೂ ಸಹ ಒಂದಿಷ್ಟು ದುಡಿಮೆಯನ್ನು ಮಾಡಬೇಕು, ಒಂದಿಷ್ಟು ನನ್ನ ಭವಿಷ್ಯಕ್ಕೆ ಅವಳು ಸಹ ಇದಾಗಬೇಕು ಅಂತ. ಗಂಡಿಗೆ ನಾಲ್ಕನೇ ಕಾರಣವಾಗಿ ಮಗು ಬೇಕು ಅಥವಾ ಬೇಡ, ಬೇಕಾದರೆ ಇಟ್ಕೊಳ್ಬೋದು, ಬೇಡದೇ ಇದ್ದರೆ ಇದು ಮಾಡ್ಬೋದು, ಅಥವಾ ಬೇಕು ಅನ್ನೋ ಥರನೂ ಆಗ್ಬೋದು. ಇದು ಎಲ್ಲರಲ್ಲೂ ಹೀಗೆ ಅಂತಿಲ್ಲ, ಆದರೆ ಬಹಳಷ್ಟು ಜನರಲ್ಲಿ ಈ ಥರದ್ದು ಎಲ್ಲೋ ಒಂದು ಕಡೆ ಆಚೆ ಈಚೆ ಆಗ್ಬೋದು ಪ್ರಿಯಾರಿಟಿ. ಒಟ್ಟಲ್ಲಿ ಈ ಥರದ್ದು ಒಂದು ಅಗತ್ಯಗಳು ಗಂಡಿನ ಮೆದುಳಿನ ಒಂದು ನಿರ್ಮಾಣಕ್ಕೆ, ಒಂದು ಚಿಂತನೆಗೆ ತಕ್ಕಾಗೆ ಈ ಥರದ್ದು ಒಂದು ಯೋಚನೆ ಬರುತ್ತೆ. ಒಂದು ಥಾಟ್ ಥಾಟ್ ಪ್ರೋಸೆಸಿಂಗ್ ಲೆವೆಲ್ ಅಂತೀವಿ, ಆ ಪ್ರೋಸೆಸ್ಸಿಂಗಲ್ಲಿ ಈ ಥರದ್ದೆಲ್ಲ ಯೋಚನೆಗಳು. ಆದರೆ ಹೆಣ್ಣಿಗೆ ಬಹಳ ಬೇರೆ ಯೋಚನೆಗಳಿರುತ್ತೆ. ಅವಳಿಗೆ ಒಂದು ಇಪ್ಪತ್ತೈದು ವರ್ಷ ಆಗ್ತಿರ್ಲಿಕ್ಕೇನೆ ಒಂದು ಯಾವುದೇ ಒಂದು ಕುಟುಂಬದಲ್ಲಿ, ಅವರು ಬಡವರೇ ಇರ್ಬೋದು, ಮಧ್ಯಮ ವರ್ಗದವರೇ ಇರ್ಬೋದು, ಶ್ರೀಮಂತರೇ ಇರ್ಬೋದು, ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಅಷ್ಟೊತ್ತಿಗೆ ಒಂದು ಅವಳಿಗೆ ಒಂದು ಸುಭದ್ರ ನೆಲೆ ಅನ್ನೋದು ದೊರಕಿಬಿಡ್ಬೇಕು ಅನ್ನುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನು ಮದುವೆ ಆಗಿಲ್ವಾ, ಇನ್ನು ನಾಳೆ ಗಂಡ ಬರ್ತಾನಲ್ಲ ಅವನು ನೋಡ್ಕೊಳ್ತಾನೆ. ಹೀಗೆ ಅವಳ ಮನಸ್ಸಿನಲ್ಲಿ ಬಾಲ್ಯದಿಂದ ನನ್ನ ಸುಭದ್ರವಾದ ಸ್ಥಾನ ಮದುವೆ, ನಾನು ಸುಖವಾಗಿರಬೇಕು ಅಂದರೆ ನಾನು ಅಲ್ಲಿ ಮದುವೆಯಲ್ಲಿ ನನ್ನ ರಕ್ಷಿತ ಸ್ಥಾನ ಅದು. ಪಿತಾರಕ್ಷತಿ ಬಾಲ್ಯ ಇತ್ಯಾದಿ ಇತ್ಯಾದಿ ಎಲ್ಲ ಮನು ಹೇಳಿರ್ಬೋದು, ಅದನ್ನು ಅಲ್ಲಗಳಲೂಬಹುದು ನಾವು. ಆದರೂ ಸಹ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನೋ ಮಾತನ್ನ ಬಿಟ್ಟು ಬಿಟ್ಟರು ಕಣವ, ಇಲ್ಲಿ ರಕ್ಷಣಾ ಭಾವ, ಒಂದು ರಕ್ಷಿತ ಭಾವ, ಒಂದು ನನ್ನದು ಅಂದ್ಕೊಳ್ಳುವಂಥ ಒಂದು ಭಾವ ಬೇಕಾದಾಗ ಅವಳಿಗೆ ಮದುವೆಯ ಅಗತ್ಯ ಫಸ್ಟ್ ಪ್ರಿಯಾರಿಟಿ ಆಗತ್ತೆ. ಎರಡನೇ ಅಗತ್ಯ ಅವಳಿಗೆ ಸಾಂಗತ್ಯ ಬೇಕಾಗಿರುತ್ತೆ. ನೋಡಿ, ಗಂಡಿಗೆ ಸಾಂಗತ್ಯಕ್ಕಿಂತ ಹೆಣ್ಣಿನ ಸಾಂಗತ್ಯ ಬಹಳ ಮುಖ್ಯ. ಇಲ್ಲಿ ಗಂಡು ಸಾಂಗತ್ಯವನ್ನು ಕೊನೆಯ ಪ್ರಿಯಾರಿಟಿ ಮಾಡ್ಕೊಳ್ಬೋದು. ಎಲ್ಲವನ್ನೂ ಅವನು ಹೆಂಡತಿಯ ಮುಂದೆ ತೋಡ್ಕೊಳ್ಬೇಕಾಗಿಲ್ಲ. ಅವನಿಗೆ ಗೆಳೆಯರಿರ್ಬೋದು ಅಥವಾ ಬೇರೆ ಇನ್ಯಾರು ಇರ್ಬೋದು, ತಂದೆ ತಾಯಿಗಳಿರ್ಬೋದು, ಅಕ್ಕ ತಂಗಿರಿರ್ಬೋದು. ಅವನು ತನ್ನ ಮನೋ ಚಿಂತನೆ ಅಥವಾ ವೇದನೆ ಇತ್ಯಾದಿಗಳನ್ನು ಇನ್ನೆಲ್ಲೋ ನಿವಾರಿಸ್ಕೊಳ್ಬೋದು. ಆದರೆ ಹೆಣ್ಣಿಗೆ ನನ್ನದು, ನನ್ನವನು, ನನ್ನವಳು ಅನ್ನೋ ಒಂದು ಭಾವ ಬೇಕಾಗತ್ತೆ. ಹೀಗಾಗಿ ಹೆಣ್ಣಿನ ಅಗತ್ಯ ಸಾಂಗತ್ಯವೂ ಆಗಿರುತ್ತೆ. ಆ ಗಂಡಿಗೆ ಆ ಸಾಂಗತ್ಯ ಕೊನೆಯ ಅಗತ್ಯ ಆಗಿರ್ಬೋದು, ಹೆಣ್ಣಿಗೆ ಎರಡನೇ ಅಗತ್ಯವೇ ಆಗಿರುತ್ತೆ. ಮತ್ತು ಎಲ್ಲ every woman is a mother ಅನ್ನುವಂಥ ಒಂದು ಮಾತಿದೆ ಇಂಗ್ಲೀಷಲ್ಲಿ. ನಮ್ಮಲ್ಲೂ ಸಹ ಮಕ್ಕಳನ್ನು, ಪುಟ್ಟ ಮಕ್ಕಳನ್ನೇ, ಹತ್ತು ವರ್ಷದ ಮಗುನ ಸಹ ಅಮ್ಮ ಇಲ್ಲಿ ಕೂತ್ಕೋ ಬಾ ಅಮ್ಮ ಅಂತ ಕರಿತೀವಿ. ಅಂದರೆ ಒಂದು ಹೆಣ್ಣಿನಲ್ಲಿರುವ ಅಮ್ಮನನ್ನು ನಾವು ಸಮಾಜ ಗುರುತಿಸ್ತಾ ಹೋಗುತ್ತೆ. ಹೆಣ್ಣಿಗೂ ಸಹ ಅದು ಮೆದುಳಿನ ರಚನೆಯಲ್ಲೇ ಒಂದು ಮಾತೃತ್ವದ ಒಂದು ದೇಹದ ರಚನೆ ಮತ್ತು ಮೆದುಳಿನ ರಚನೆಯಲ್ಲೂ ಕೂಡ ಒಂದು ಮಾತೃತ್ವದ ಒಂದು ಶಕ್ತಿಯನ್ನು ಪ್ರಕೃತಿ ನಮಗೆ ಕೊಟ್ಟೇ ಬಿಟ್ಟಿದೆ. ಸೊ ಹೆಣ್ಣಿನ ಮೂರನೆಯ ಅಥವಾ ಕೆಲವೊಮ್ಮೆ ಎರಡನೆಯ ಅಗತ್ಯ ಕೂಡ ಮಗು ಮಗುವನ್ನು ಪಡ್ಕೊಳ್ಳೋದು ಕೂಡ ಅವಳಿಗೆ ದಾಕೃತವಾಗಿ ಮತ್ತು ಎಲ್ಲ ರೀತಿಯಲ್ಲೂ ಸಮಾಜ ಕಲ್ಪಿಸ್ ರೂಢಿತವಾಗಿರುವಂಥ ಒಂದು ತನ್ನದೇ ಆದ ಒಂದು ಕುಟುಂಬವನ್ನು ಹೊಂದಕ್ಕೆ ಅವಳು ಇಷ್ಟಪಡ್ತಾಳೆ. ಅದು ಇತ್ತೀಚಿನ ಹೆಣ್ಣುಮಕ್ಕಳು ನಿರಾಕರಿಸ್ತಾ ಇರಬಹುದು, ಅದು ಬೇರೆ ಬೇರೆ ಕಾರಣಗಳಿಗೆ ನಿರಾಕರಿಸ್ತಾರೆ. ಆದರೆ ಹೆಣ್ಣಲ್ಲಿ ಸಹಜವಾಗಿ ಆ ತಾಯ್ತನದ ಹಂಬಲ ಇದ್ದೇ ಇರುತ್ತೆ. ಕೊನೆಯದಾಗಿ ಅವಳಿಗೆ ಸುಖದ ಲೋಲುಪತೆ, ಬೇರೆ ಬೇರೆ ಐಶ್ವರ್ಯ, ಇದು ಅದು ಸಹ, ಅಥವಾ ಕೆಲವರಿಗೆ ಅದು ಮೊದಲನೇದು ಬರ್ಬೋದು, ಎರಡನೇದು ಬರ್ಬೋದು. ಗಂಡ ಕಾರ್ ಇಟ್ಕೊಂಡಿರಬೇಕು, ಗಂಡ ಸ್ವಂತ ಮನೆ ಇಟ್ಕೊಂಡಿರಬೇಕು, ಗಂಡ ಫಾರಿನ್ ಕರ್ಕೊಂಡು ಹೋಗ್ಬೇಕು, ಇದೆಲ್ಲ ಒಂದು ಅಗತ್ಯ. ಕೆಲವರಿಗೆ ಬೇರೆ ಬರ್ಬೋದು. ಆದರೆ ಒಟ್ಟಾರೆಯಾಗಿ ತುಂಬ ಸಂಶೋಧನೆ ಅಧ್ಯಯನ ಮುಖಾಂತರ ಇದು ನಾಲ್ಕನ್ನು ಇದು ಮಾಡೋದು. ಇಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ಪರಸ್ಪರ ಅರಿತುಕೋಬೇಕು. ಇದನ್ನು ನಾವು ಒಂದು ರೀತಿ ಸೆಲ್ಫ್ ಅವೇರ್ನೆಸ್ ಅಂತ ಹೇಳಿ ಕರಿತೀವಿ. ನಾನು ಯಾತ್ಯಾತಕ್ಕೆ ನನ್ನ ಸಂಶೋಧನೆ ಏನು ಹೇಳುತ್ತೆ, ಗಂಡಿನ ವಿಚಾರಕ್ಕೆ ಸಂಶೋಧನೆ ಏನು ಹೇಳುತ್ತೆ, ಹೆಣ್ಣಿನ ವಿಚಾರಕ್ಕೆ ಸಂಶೋಧನೆ ಏನು ಹೇಳುತ್ತೆ, ಅದು ನನಗೂ ಒಪ್ ಆಗುತ್ತಾ, ನನಗೂ ಇದೆಲ್ಲ ಅನ್ನಿಸ್ತಾ ಇದೆಯಾ, ಹೌದಲ್ವಾ, ನನಗೂ ಇದು ಅನ್ನಿಸ್ತಾ ಇದೆ. ಇಂಥ ವಿಚಾರಗಳನ್ನು ಗಂಡು ಮತ್ತು ಹೆಣ್ಣು ಇಬ್ಬರೂ ಕೂಡ ಅರ್ಥ ಮಾಡಿಕೊಂಡ್ರೆ ಆವಾಗ ಹೆಚ್ಚು ಅವರು ಮದುವೆಯನ್ನು ಅರ್ಥಪೂರ್ಣವಾಗಿ ಒಂದು ಪರಸ್ಪರ ಹೊಂದಾಣಿಕೆಗೆ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮಲ್ಲಿ ಅನೇಕರು ಈ ಥರ ಕುರಿತು ಯೋಚನೆ ಮಾಡೇ ಇರೋಲ್ಲ. ಯಾಕೆಂದರೆ ಸೈಕಾಲಜಿ ಅಂದರೆ ಅದು ಯಾರೋ ತಲೆ ಕೆಟ್ಟವ್ರಿಗೆ ಮಾತ್ರ ಇರುವಂಥದ್ದು ಅನ್ನೋ ಭಾವ ಇರುತ್ತೆ. ಇಲ್ಲ, ನಮ್ಮ ತಲೆ ಒಳಗಡೆನೆ ಮೆದುಳಿದೆ, ನಮ್ಮ ತಲೆ ಒಳಗಡೆನೆ ಆ ಮೆದುಳಿನ ಎಲ್ಲ ಕ್ರಿಯಾಶೀಲತೆಯು ನಡೀತಾ ಇರುತ್ತೆ. ಹಾಗಾಗಿ ನಾವು ನಮ್ಮ ಒಳಗಡೆ ನಮಗೆ ನಮ್ಗೆ ಅಗತ್ಯ ಇರುವ ಹೊರಗಿನ ಅಗತ್ಯ ಎರಡನ್ನೂ ಮೇಳೈಸ್ಕೊಂಡು ನಾವು ಅದರ ಬಗ್ಗೆ ಚಿಂತೆ ಮಾಡೋ ಅಗತ್ಯ ಬಹಳ ಇರುತ್ತೆ. ಇದು ಎಲ್ಲ ನಾವು ಪ್ರೀ ಕೌನ್ಸಿಲಿಂಗ್ನಲ್ಲಿ ಬರುವಾಗ ನಾವು ಈ ವಿಚಾರಗಳನ್ನು ನಾವು ಅವರಿಗೆ ತಿಳಿ ಹೇಳ್ತೀವಿ. ನಿನ್ನ ಅಗತ್ಯ ಏನಿದೆ, ಅವಳ ಅಗತ್ಯ ಏನಿದೆ, ಅದು ಎರಡನ್ನೂ ಹೊಂದಾಣಿಕೆ ಮಾಡ್ಕೊಳ್ಬೇಕಲ್ವಾ, ಅದೆರಡೂ ಸರಿ ಹೋಗುತ್ತಾ ನೋಡಬೇಕಲ್ವಾ, ಅದೆರಡು ಪರಸ್ಪರ ವಿರುದ್ಧವೇ ಆಗೋಗ್ಬಿಟ್ಟಿದ್ರೆ ಅಲ್ಲಿ ಆಮೇಲೆ ಮತ್ತೆ ನೀವು ಹೊಂದಾಣಿಕೆ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದಲ್ವಾ. ಈ ಥರ ವಿಚಾರಗಳನ್ನು ನಾವು ಮೊದಲು ಹೇಳ್ತೀವಿ ಕೌನ್ಸಿಲಿಂಗ್, ಪ್ರೀ ಕೌನ್ಸಿಲಿಂಗ್ ಬಂದವ್ರಿಗೆ.
ಮದುವೆಯಾಗುವ ಹುಡುಗ ಹುಡುಗಿ ಇಂತಹ ಕೆಲವು ಸಿದ್ಧತೆಗಳನ್ನು ಮಾಡಿಕೊಂಡೇ ಇರಬೇಕು ಅನ್ನೋದನ್ನು ನಾವು ಇವತ್ತು ಅರ್ಥ ಮಾಡ್ಕೊಂಡ್ವಿ. ಹೀಗಾದಾಗ ಒಂದೊಂದೇ ಹೆಜ್ಜೆಯಾಗಿ ಜೀವನದ ಪ್ರಯಾಣವನ್ನು ಸುಗಮಗೊಳಿಸ್ಕೊಳ್ಳೋದಕ್ಕೆ ನಾವು ಮುಂದೆ ಸಾಕ್ತೀವಿ. ಭರವಸೆ ಇಂತಹ ಪ್ರಯತ್ನದಲ್ಲಿ ಎಲ್ಲರ ಜೊತೆಗಿರುತ್ತೆ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.